ಇಂಧನ ಮತ್ತು ಶುದ್ಧ ಗಾಳಿಯ ಸಂಶೋಧನಾ ಕೇಂದ್ರ ಶುದ್ಧ ಗಾಳಿಯ ವರದಿ ಬಿಡುಗಡೆ ಮಾಡಿದ್ದು, ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಗಾಳಿಯ ಗುಣಮಟ್ಟದ ಸೂಚ್ಯಂಕದಲ್ಲಿ 4ನೇ ಸ್ಥಾನ ಪಡೆದುಕೊಂಡಿದೆ. ಶೇಕಡಾ 51ರಷ್ಟು ಅರಣ್ಯ ಪ್ರದೇಶ ಹೊಂದಿರುವ ಚಾಮರಾಜನಗರ ಜಿಲ್ಲೆಯ ಮೂರು ಭಾಗ ಅರಣ್ಯದಿಂದ ಸುತ್ತುವರೆದಿದೆ. ಅಲ್ಲದೆ ನಗರಗಳಲ್ಲೂ ಸಾಲು ಸಾಲು ಮರಗಳನ್ನು ಬೆಳೆಸಿರುವುದು, ಕಾರ್ಖಾನೆಗಳ ಸಂಖ್ಯೆ ಕಡಿಮೆ ಇರುವುದು ಶುದ್ಧ ಗಾಳಿಯಲ್ಲಿ 4ನೇ ಸ್ಥಾನ ಪಡೆಯಲು ಸಾಧ್ಯವಾಗಿದೆ. ಮೇಘಾಲಯದ ಶಿಲ್ಲಾಂಗ್ ಮೊದಲ ಸ್ಥಾನ ಪಡೆದರೆ, ಕೊಪ್ಪಳ 3ನೇ ಸ್ಥಾನ, ಶಿವಮೊಗ್ಗ 6, ಗದಗ 8, ಮೈಸೂರು 9, ಬಾಗಲಕೋಟೆ 10ನೇ ಸ್ಥಾನ ಪಡೆದುಕೊಂಡಿದೆ. ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲೆಯಲ್ಲಿ ಶೇಕಡಾ 49ರಷ್ಟು ಬಯಲು ಸೀಮೆ ಹೊಂದಿದ್ದು, ಉತ್ತಮ ಗಾಳಿ ಹೊಂದಲು ಸಹಕಾರಿಯಾಗಿದೆ. CREA ಪಟ್ಟಿಯಲ್ಲಿ ಚಾಮರಾಜನಗರ ಜಿಲ್ಲೆಗೆ 4ನೇ ಸ್ಥಾನ ದೊರೆತಿರುವುದು ಸಂತಸದ ವಿಚಾರ ಎಂದರು.
ಗಾಳಿಗೋಸ್ಕರ ಬೇರೆ ಬೇರೆ ಕಡೆ ಪ್ರವಾಸ ಹೋಗ್ತಾರೆ. ಆದರೆ ಚಾಮರಾಜನಗರ ಜನರು ಪುಣ್ಯವಂತರು. ನಮ್ಮಲ್ಲಿನೇ ಸಿಟಿನಲ್ಲಿ ಕೂಡ ಅರ್ಬನ್ ಏರಿಯಾಸ್ನಲ್ಲೂ ಸೇರಿಸಿ, ಅದು ಚಾಮರಾಜನಗರ ಇರ್ಬೋದು, ಕೊಳ್ಳೇಗಾಲ, ಗುಂಡ್ಲುಪೇಟೆ, ಯಳಂದೂರು ಮತ್ತು ಹನೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿ ಜೊತೆಗೆ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲೂ ಈ ಒಂದು AQI ಬಂದಿರುವಂಥದ್ದು ತುಂಬ ಶ್ಲಾಘನೀಯ.
ಪರಿಸರ ಪ್ರೇಮಿ ಸಾಲುಮರದ ಸಿಎಂ ವೆಂಕಟೇಶ್, ಚಾಮರಾಜನಗರ ಜಿಲ್ಲೆ ಮುಂದಿನ ದಿನಗಳಲ್ಲಿ CREA ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆಯಲು ಪ್ರತಿಯೊಬ್ಬರೂ ಒಟ್ಟಾಗಿ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದರು.
15ರಿಂದ 16 ಸಾವಿರ ಗಿಡಗಳನ್ನು ಕಳೆದ 10 ವರ್ಷಗಳಿಂದ ನೆಟ್ಟು ಪೋಷಣೆ ಮಾಡ್ತಾ ಇದ್ದೀವಿ. ಈಗ ಕಳೆದ ಒಂದು ವಾರದಿಂದ 150 ಗಿಡಗಳನ್ನ ನೆಡ್ತಾ ಇದ್ದೀವಿ, ಈಗಲೂ ನೆಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಉದ್ದೇಶ ಇಷ್ಟೇ, ಚಾಮರಾಜನಗರ ಜಿಲ್ಲೆ ಇಡೀ ದೇಶದಲ್ಲಿ ಶುದ್ಧ ಗಾಳಿ ಪಡೆಯೋದ್ರಲ್ಲಿ ನಂಬರ್ 1 ಸ್ಥಾನ ಪಡೆಯಬೇಕು ಅಂತ ನಮ್ಮ ಒಂದು ಆಸೆ ಇದೆ.
ವರ್ತಕ ಅಬ್ರಾಹಂ ಡಿ ಸಿಲ್ವಾ, ಜಿಲ್ಲೆಯಲ್ಲಿ ಕಡಿಮೆ ಕೈಗಾರಿಕೆಗಳಿದ್ದು, ಹೆಚ್ಚು ಹಳ್ಳಿಗಳಿಂದ ಕೂಡಿದ್ದು, ಹೆಚ್ಚಿನ ಜನ ಕೃಷಿಯನ್ನು ಅವಲಂಬಿಸಿದ್ದಾರೆ. CREA ಪಟ್ಟಿಯಲ್ಲಿ 4ನೇ ಸ್ಥಾನ ಪಡೆದಿರುವುದು ಹೆಮ್ಮೆಯ ವಿಚಾರ ಎಂದರು.
ಮುಂತಾದ ವಿಷಯಗಳಲ್ಲೂ ಕೂಡ ಇದು ಗುಣಮಟ್ಟ ಕಾಪಾಡಿಕೊಂಡ್ರೆ ಚಾಮರಾಜನಗರಕ್ಕೆ ಇನ್ನೂ ಒಳ್ಳೆಯ ಪರಿಸರ ಸಂರಕ್ಷಣೆ ಮತ್ತು ಪರಿಸರ ಗಾಳಿಯ ಗುಣಮಟ್ಟ ಇದರಲ್ಲಿ ಒಳ್ಳೆಯ ಹೆಸರು ಬರುತ್ತೆ.